ಎಲ್ರಿಗೂ ನಮಸ್ಕಾರ, ನೀವು ನೋಡ್ತಿದ್ದೀರಾ Sagar update channel. So ಇವತ್ತಿನ ವಿಡಿಯೋದಲ್ಲಿ ಏನಪ್ಪಾ ಅಂತಂದ್ರೆ, ಗೃಹಲಕ್ಷ್ಮಿಯ 16ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಎಲ್ಲಾ ಗೃಹಲಕ್ಷ್ಮಿಯ ಮಹಿಳೆಯರು ಕಾತರದಿಂದ ಕಾಯ್ತಾ ಇದ್ದೀರಾ. ಅಂತ ಮಹಿಳೆಯರಿಗೆ ರಾಜ್ಯ ಸರ್ಕಾರ ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಆಗಿರ್ತಕ್ಕಂಥ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಬಿಗ್ ಅಪ್ಡೇಟ್ ಅಂದ್ರೆ ಒಂದು ಗುಡ್ ನ್ಯೂಸ್ ನ ಕೊಟ್ಟವ್ರೆ. ಸೊ ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವೇನಾದ್ರೂ ಇನ್ನೂ ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸೊ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ, ಅದ್ರ ಬಗ್ಗೆ ಈಗ ನೋಡೋದಾದ್ರೆ ನೋಡ್ಕೊಳ್ಳಿ, ಈಗ ಗೃಹಲಕ್ಷ್ಮಿಯ 16ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಒಂದು ದಿನಾಂಕನು ಬಿಡುಗಡೆ ಮಾಡವ್ರೆ. ಅದು ಯಾವಾಗ ಬರುತ್ತೆ ಅಂತ ಒಂದು ಡೇಟ್ ನು ಅನೌನ್ಸ್ ಮಾಡವ್ರೆ. ಈಗ ನೋಡೋದಾದ್ರೆ ಗೃಹಲಕ್ಷ್ಮಿಯ ಮಹಿಳೆಯರಿಗೆ 16ನೇ ಕಂತಿನ ಹಣ ಜಮಾ ಆಗ್ಬೇಕಪ್ಪ ಅಂತಂದ್ರೆ, ಸೊ ಯಾರೆಲ್ಲ eKYC ಅಂದ್ರೆ ಆಧಾರ್ ಸೀಡಿಂಗ್ ಮಾಡ್ಸಿಲ್ಲ, ಈಗ ಜಮಾ ಆಗ್ತಿರ್ತಕ್ಕಂಥ 16ನೇ ಕಂತಿನ ಹಣ ಬರ್ಬೇಕು ಅಂತಂದ್ರೆ ಎಲ್ಲಾ ಮಹಿಳೆಯರು ಮತ್ತೆ ಬಾರದೆ ಇರ್ತಕ್ಕಂಥ ಮಹಿಳೆಯರಿಗೆ 16ನೇ ಕಂತಿನ ಹಣ ಬರ್ಬೇಕಪ್ಪ ಅಂತಂದ್ರೆ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಆಧಾರ್ ಸೀಡಿಂಗ್ ಅಂದ್ರೆ ಆಧಾರ್ ಸೀಡಿಂಗ್ ಬೇರೆ ಮತ್ತೆ ಆಧಾರ್ ಕಾರ್ಡ್ ಲಿಂಕ್ ಬೇರೆ ಆಗುತ್ತೆ. ಸೊ ಈಗ 16ನೇ ಕಂತಿನ ಹಣ ಬರ್ಬೇಕಪ್ಪ ಅಂತಂದ್ರೆ ನೀವು ಈಗ NPCI link ಅಂತ ಕರೀತಾರೆ, ಆಧಾರ್ ಸೀಡಿಂಗ್ ಕಂಪಲ್ಸರಿಯಾಗಿ ನೀವು ಮಾಡಿಸ್ಲೇಬೇಕು. ಈಗ ನೋಡೋದಾದ್ರೆ ಈಗ 16ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತಂದ್ರೆ ಫಲಾನುಭವಿಗಳಿಗೆ ಈಗ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಪ್ರೆಸ್ ಮೀಟ್ ಅಲ್ಲಿ ಅವರೇ ಖುದ್ದಾಗಿ ಒಂದು ಅನೌನ್ಸ್ಮೆಂಟ್ ನ ಕೊಟ್ಟಿದ್ದಾರೆ. ಏನಪ್ಪಾ ಅಂತಂದ್ರೆ ಈಗ 14ನೇ ಕಂತಿನ ಹಣ ಡಿಸೆಂಬರ್ ತಿಂಗಳ ಒಳಗಡೆ, ಈಗ 16ನೇ ಕಂತಿನ ಹಣ ಡಿಸೆಂಬರ್ ತಿಂಗಳ ಒಳಗಡೆನೆ ಬರ್ಬೇಕಿತ್ತು. ಈಗ ನಾವು ಈಗ ಗೃಹಲಕ್ಷ್ಮಿಯ ಮಹಿಳೆಯರಿಗೆ 16ನೇ ಕಂತಿನ ಹಣ ಬರೋಕೆ ನಾವೆಲ್ಲ ಒಂದು ಸಿದ್ಧತೆನ ಮಾಡ್ಕೊಂಡಿದೀವಿ. ಆಲ್ರೆಡಿ ನಾವು ಅಮೌಂಟ್ ನು ಸ್ಯಾಂಕ್ಷನ್ ಮಾಡಿದೀವಿ, ಇಲಾಖೆಗೆಲ್ಲ ಅಮೌಂಟ್ ನು ಸ್ಯಾಂಕ್ಷನ್ ಮಾಡಿದೀವಿ. ಈಗ ಏನಪ್ಪಾ ಅಂತಂದ್ರೆ 16ನೇ ಕಂತಿನ ಹಣ ಯಾರೆಲ್ಲ eKYC ಅಂದ್ರೆ ಆಧಾರ್ ಸೀಡಿಂಗ್ ಅವರ ಒಂದು ಬ್ಯಾಂಕ್ ಖಾತೆಗೆ ಆಧಾರ್ ಸೀಡಿಂಗ್ ಮಾಡ್ಸಿರ್ತಾರೆ, ಸೊ ಅಂತ ಮಹಿಳೆಯರ ಖಾತೆಗೆ ನೇರವಾಗಿ ನಾವು ಈಗ ಒಂದು ಸಂಕ್ರಾಂತಿ ಬರುತ್ತಲ್ವಾ, ಈ ಜನವರಿ 14ನೇ ತಾರೀಕು ಎಲ್ಲಾ ಗೃಹಲಕ್ಷ್ಮಿ ಮಹಿಳೆಯರ ಖಾತೆಗೆ ನೇರವಾಗಿ ನಾವು ಹಣನ ಸ್ಯಾಂಕ್ಷನ್ ಅಂದ್ರೆ ಜಮಾ ಮಾಡ್ತೀವಿ ಅಂತೇಳಿ ಒಂದು ಬಿಗ್ ಅಪ್ಡೇಟ್ ನ ಕೊಟ್ಟವ್ರೆ. ಸೊ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್, ಶೇರು, ಕಾಮೆಂಟು ಹಂಗೆ ಸಬ್ಸ್ಕ್ರೈಬ್ ಮಾಡಿ.